ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇದ್ದು, ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಇಂದು ಸಿಎಂ ಸಿದ್ದರಾಮಯ್ಯನವರು, ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂಥ ಸುಧಾಕರ್ ರಾವ್ ಅವರು ಮತ್ತು ಐದನೇ ವೇತನ ಆಯೋಗದ ಹಣಕಾಸು ಅಧ್ಯಕ್ಷರ ಮಧ್ಯೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಮೀಟಿಂಗನ್ನು ಮಧ್ಯಾಹ್ನ 3 ಗಂಟೆಗೆ, ಸರಿಯಾಗಿ 3 ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರ ಕೊಠಡಿಯಲ್ಲಿ ಆಯೋಜಿಸಲಾಗಿತ್ತು. ಹಾಗಾದರೆ ಆ ಒಂದು ಮೀಟಿಂಗ್ನಲ್ಲಿ ಯಾವ ಇಂಪಾರ್ಟೆಂಟ್ ವಿಷಯಗಳ ಮೇಲೆ ಚರ್ಚೆಯನ್ನು ಮಾಡಲಾಯಿತು, ಏಳನೇ ವೇತನ ಆಯೋಗಕ್ಕೆ ಸಡನ್ ಆಗಿ ಯಾಕೆ ಈ ಒಂದು ಮೀಟಿಂಗನ್ನು ಕರೆದಿದ್ದಾರೆ, ಮೊನ್ನೆ ತಾನೇ ಒಂದು ಮೀಟಿಂಗನ್ನು ಆಲ್ರೆಡಿ ಅರೇಂಜ್ ಮಾಡಲಾಗಿತ್ತು, ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಭೇಟಿಯಾಗಲು ಕಾರಣವೇನು, ಇದರ ಹಿಂದೆ ಇರುವಂಥ ಒಂದು ಉದ್ದೇಶ ಏನಾಗಿತ್ತು, ಎಲ್ಲವುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಪಡೆಯೋಣ. ಮೊಟ್ಟ ಮೊದಲನೇದಾಗಿ ಸಿಎಂ ಸಿದ್ದರಾಮಯ್ಯನವರ ಒಂದು ದಿನಚರಿಯನ್ನು ಇಲ್ಲಿ ನೋಡ್ತಾ ಇರುವಂಥದ್ದು. ಮಧ್ಯಾಹ್ನ 3 ಗಂಟೆಗೆ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಮಾನ್ಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳೊಂದಿಗೆ ಭೇಟಿ ಮತ್ತು ಚರ್ಚೆ. ಅದಾದಮೇಲೆ 3:30ಕ್ಕೆ ರಾಜ್ಯ ಹಣಕಾಸು ಇಲಾಖೆ ಆಯೋಗದ ಮಾನ್ಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳೊಂದಿಗೆ ಭೇಟಿ ಮತ್ತು ಚರ್ಚೆಯನ್ನು ಮಾಡಬೇಕು ಅಂತ ಇಲ್ಲಿ ಬರೆಯಲಾಗಿದೆ. ಸೊ ಬೇಸಿಕಲಿ ಒಂದು ತಿಂಗಳ ಒಳಗಾಗಿ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ತುಂಬ ಕೆಲಸ ಕಾರ್ಯಗಳು ಚುರುಕಾಗಿದ್ದು, ಫೆಬ್ರವರಿ 27ನೇ ತಾರೀಕಿನಂದು ರಾಜ್ಯ ಸರ್ಕಾರಿ ನೌಕರರು ಬೃಹತ್ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ. ಲಕ್ಷೋಪಾದಿ ಲಕ್ಷ ಸಂಖ್ಯೆಯಲ್ಲಿ ಬೆಂಗಳೂರಿನ ಅರಮನೆ ಗ್ರೌಂಡಲ್ಲಿ ಸರ್ಕಾರಿ ನೌಕರರು ಒಗ್ಗೂಡಿ ಒಂದು ಸರ್ಕಾರಿ ನೌಕರರ ಮಹಾ ಸಮ್ಮೇಳನವನ್ನು ಮಾಡೋಕೆ ಹೊರಟಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಆಲ್ರೆಡಿ ಸಿ ಎಸ್ ಷಡಕ್ಷರಿ ಅವರು ಅಧಿಕೃತವಾಗಿರುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಆ ಒಂದು ಬೆನ್ನಲೆಯಲ್ಲಿ ಇವಾಗ ಬಜೆಟ್ ಮಂಡನೆ ಆಗ್ತಾ ಇರೋದ್ರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಅದೇ ಫೆಬ್ರವರಿ 27ರಂದು ಅಧಿಕೃತವಾಗಿರುವಂಥ ಆರ್ಡರನ್ನು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಿಲೀಸ್ ಮಾಡಲಾಗುವುದು ಎನ್ನುವ ಒಂದು ಮಾತನ್ನು ಸಿ ಎಸ್ ಷಡಕ್ಷರಿ ಅವರು ಹೇಳಿದರು. ಆ ಒಂದು ಕಾರಣದಿಂದಲೇ ಸಿಎಂ ಸಿದ್ದರಾಮಯ್ಯನವರನ್ನು ಆ ಒಂದು ಸಮಾರಂಭಕ್ಕೆ ಚೀಫ್ ಗೆಸ್ಟ್, ಮಾನ್ಯ ಒಂದು ಸಿಎಂ ಸಿದ್ದರಾಮಯ್ಯನವರನ್ನೇ ಒಂದು ಚೀಫ್ ಗೆಸ್ಟ್ ಆಗಿ ಕರೆದಿದ್ದಾರೆ. ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಮುಖ್ಯ ಅತಿಥಿಯಾಗಿ ಕರೆದಿರುವಂಥದ್ದು ನಮಗೆ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವಾಗ ನಾಲ್ಕೈದು ದಿನಗಳಲ್ಲಿ ಬಜೆಟ್ ಇರೋದ್ರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಬಜೆಟ್ನಲ್ಲಿ ಏಳನೇ ವೇತನ ಆಯೋಗಕ್ಕೆ ಬೇಕಾಗಿರುವಂಥ ಹಣವನ್ನು ಕಾಯ್ದಿರಿಸಲು ಈ ಒಂದು ಸಭೆಯನ್ನು ಕಾಯ್ದಿರಿಸಲಾಗಿತ್ತು, ಕರೆಯಲಾಗಿತ್ತು. ಈ ಒಂದು ಸಭೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿ ಅಂದರೆ ಏಳನೇ ವೇತನ ಆಯೋಗದ ರಿಪೋರ್ಟು ಯಾವಾಗ ಕಂಪ್ಲೀಟ್ ಆಗಿ ಸರ್ಕಾರಕ್ಕೆ ಸಲ್ಲಿಕೆ ಆಗುತ್ತೆ, ಎಲ್ಲಿವರೆಗೂ ಕಂಪ್ಲೀಟ್ ಆಗಿದೆ ಮತ್ತು ಎಷ್ಟು ಹಣ ಅದಕ್ಕೆ ಹೆಚ್ಚುವರಿ ಬೇಕು ಅಂತ. ಏನಕ್ಕಂದರೆ ಆರನೇ ವೇತನ ಆಯೋಗ ಇಂಪ್ಲಿಮೆಂಟ್ ಮಾಡಿದಾಗ ಸುಮಾರು 10,500 ಕೋಟಿ ರೂಪಾಯಿ ಹೆಚ್ಚಿನ ಹಣ ಬೇಕಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಇವಾಗ ಏಳನೇ ವೇತನ ಆಯೋಗಕ್ಕೆ ಎಷ್ಟು ಹೆಚ್ಚಿನ ಹಣ ಬೇಕಾಗುತ್ತೆ, ಅದನ್ನು ಐದರ್ ಬಜೆಟ್ನಲ್ಲಿ ಅಥವಾ ಪೂರಕ ಬಜೆಟ್ನಲ್ಲಿ ಕಾಯ್ದಿರಿಸುವ ಮುಖಾಂತರ ರಾಜ್ಯ ಸರ್ಕಾರಿ ನೌಕರರಿಗೆ ಕಂಪ್ಲೀಟ್ ಆಗಿರುವಂಥ ಅಶ್ಯೂರೆನ್ಸನ್ನು ನೀಡೋದಕ್ಕೆ, ಸರ್ಕಾರಿ ನೌಕರರ ಮನ ಗೆಲ್ಲೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಜ್ಜಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ಒಂದು ಮೀಟಿಂಗ್ನ ಮುಖ್ಯ ಉದ್ದೇಶ ಏಳನೇ ವೇತನ ಆಯೋಗದ ಅಂತಿಮ ರಿಪೋರ್ಟ್ ಯಾವಾಗ ಸಲ್ಲಿಕೆ ಆಗುತ್ತೆ, ಆದಷ್ಟು ಬೇಗ ಮಾರ್ಚ್ 15 ಏನೋ ಅಂತಿಮ ಗಡುವನ್ನು ನೀಡಲಾಗಿದೆ ಏಳನೇ ವೇತನ ಸಮಿತಿಗೆ, ಅದರ ಒಳಗಾಗಿ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು. ಅದ್ರ ಜೊತೆಗೇನೆ ಐದನೇ ವೇತನ ಆಯೋಗ ಮತ್ತು ಏಳನೇ ವೇತನ ಆಯೋಗ ಇದರಲ್ಲಿ ಎಲ್ಲ ಕಂಪ್ಯಾರಿಸನ್ಸ್ಗಳನ್ನು ಮಾಡಿ ಎಷ್ಟು ಹೆಚ್ಚಿನ ಹಣ ಬೇಕಾಗುತ್ತೆ, ಆ ಒಂದು ಹಣವನ್ನು ಕಾಯ್ದಿರಿಸಲು ಸಿಎಂ ಸಿದ್ದರಾಮಯ್ಯನವರು ಚಿಂತನೆ ಮಾಡ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳನ್ನು ಇನ್ ಫ್ಯೂಚರ್ ಪಡೆಯಲು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.